ಮರಣಗುಂಡಿ ವಿರುದ್ಧ ಶಾಂತಿಯುತ ಪ್ರತಿಭಟನೆ ಮಂಗಳೂರಿನ ಮಿನಿ ವಿಧಾನಸೌಧದ ಮುಂಭಾಗ ನಡೆದಿದೆ. ಇತ್ತೀಚೆಗೆ ಹಾಕಲಾದ ಕಳಪೆ ಹೆದ್ದಾರಿ ತೇಪೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಇಲ್ಲಿ ನಾವು ನೀಡಿದ ತೆರಿಗೆ ಎಲ್ಲಿಗೆ ಹೋಗುತ್ತೆ? ಮನೆ ತೆರಿಗೆ, ರಸ್ತೆ ತೆರಿಗೆ, ಹೀಗೆ ಹತ್ತು ಹಲವು ತೆರಿಗೆ ನೀಡಿದ್ದೇವೆ. ಆದ್ರೆ ಇಲ್ಲಿನ ರಸ್ತೆ ಬಾವಿಯಂತೆ ಇದೆ. ಯಾರೂ ಈ ಬಗ್ಗೆ ಪ್ರಶ್ನೆ ಮಾಡಲ್ಲ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡ್ತೇವೆ. ಅದರ ಬದಲು ಬನ್ನಿ ಜನಪ್ರತಿನಿಧಿಗಳನ್ನ ಪ್ರಶ್ನಿಸೋಣ. ವಿದ್ಯಾರ್ಥಿಗಳು, ಯುವಕರು ರಸ್ತೆಯ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾರ್ತಿಕ್ ಸುವರ್ಣ, ವಿಜಿತ್, ಡೆವಿನ್, ರೇಚಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತಾರೆ. ಅದರಲ್ಲಿ ಇಲ್ಲಿ ಇನ್ ಕೇಸ್ ಮಿಸ್ ಆದ್ರೆ ಅದರಲ್ಲೇ ಇರುತ್ತಲ್ಲ, ಅದನ್ನ ಗಾರ್ಡನ್ ಮಾಡ್ಬೋದು ವಾಟರ್ ರೆಕಾರ್ಡಲ್ಲಿ.
ಸೊ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ರೋಡ್ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಜನರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಇಂಜೂರ್ ಆಗ್ಬಿಟ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾ ಇದ್ದಾರೆ.
ಹ್ಞೂ.
ಅಂದ್ರೆ ಈ ಬ್ಯಾಡ್ ಕಂಡೀಷನ್ಸ್ ಆಫ್ ರೋಡ್ ಇಂದ.
ಒಂದು ಸೊಲ್ಯೂಷನ್, ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೊಡಬೇಕು. ಸೊ ಬೈಕಂಪಾಡಿಲಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ಸಂಬಳಕ್ಕೆ ಸೇರ್ಕೊಂಡ್ರೆ ಅವನೊಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಅವನು ಗಾಡಿ ಮೇಂಟೆನೆನ್ಸ್ ಇಡಬೇಕು. ಒಂದು ಕಷ್ಟಪಟ್ಟು ವೆಹಿಕಲ್ ತಗೊಂಡಿರ್ತಾರೆ, ಒಂದು ಅರ್ಧ ದುಡ್ಡು ಇ ಎಂ ಐಗೆ ಹೋಗುತ್ತೆ, ಇನ್ನೊಂದು ಅರ್ಧ ದುಡ್ಡು ಗಾಡಿ ಮೇಂಟೆನೆನ್ಸ್ ಹೋಗುತ್ತೆ. ಸೊ ಇದು ಆಕ್ಚುಲಿ ನಮ್ಮ ಜನಸಾಮಾನ್ಯರ ಒಂದು ಪ್ರಾಬ್ಲಮ್. ಸೊ ಇದನ್ನ ಆದಷ್ಟು ಬೇಗ ಅರ್ಥ ಮಾಡಿಕೊಂಡು, ಅಂದ್ರೆ ಜನಪ್ರತಿನಿಧಿಗಳೇನಿದ್ದಾರೆ, ಹಾಗೆ ನ್ಯಾಷನಲ್ ಹೈವೇಸ್ ಮಾತ್ರ ಅಲ್ಲ, ಈವನ್ ಸ್ಟೇಟ್ ಸಾರಿ ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ ಕೂಡ ಒಂದ್ ಚೆನ್ನಾಗಿರೋ ಕಾಂಕ್ರೀಟ್ ರೋಡ್ ಕನ್ಸ್ಟ್ರಕ್ಟ್ ಆಗತ್ತೆ. ಒಂದು ಫೈವ್ ಸಿಕ್ಸ್ ಮಂತ್ಸ್ ಆದ ತನಕ, ಒಂದು ಫೈವ್ ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದು ಜೆ ಸಿ ಬಿ ರೆಡಿ ಇರುತ್ತೆ ರೋಡ್ ಅಗಿಲಿಕ್ಕೆ. ಆವಾಗ ಅವ್ರಿಗೆ ನೆನಪಾಗೋದು, ಅಂದ್ರೆ ಪೈಪ್ ಲೈನ್ ಹಾಕ್ಲಿಲ್ಲ, ವಾಟರ್ ಪೈಪ್ ಲೈನ್ ಹಾಕ್ಲಿಲ್ಲ, ಎಲೆಕ್ಟ್ರಿಸಿಟಿ ಕೇಬಲ್ ಹಾಕ್ಲಿಲ್ಲ. ಸೊ ಈ ತರ ಪ್ರಾಬ್ಲಮ್ಸ್ ಅಂದ್ರೆ ಎಲ್ರಿಗೂ ಈ ತರ ಫುಲ್ ಟೆನ್ಷನ್ ಆಗ್ಬಿಡುತ್ತೆ. ಅಂದ್ರೆ ಎಲ್ಲ ರೋಡ್ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಪ್ರಾಬ್ಲಮ್ ಸರಿ ಹೋಯ್ತು ಅಂತ ಇರ್ಬೇಕಾದ್ರೆ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ಅವ್ರು ಸ್ಟಾಪ್ ಮಾಡಬೇಕು. ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡಿಕೊಡ್ಲಿ, ಚೆನ್ನಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಲಿ. ಸೊ ಆವಾಗ ನಾವು ಕೂಡ ಯಾವುದೇ ಟೆನ್ಷನ್ ಇಲ್ಲದೆ ಟೋಲ್ ಪೇ ಮಾಡ್ತೀವಿ, ಟ್ಯಾಕ್ಸ್ ಪೇ ಮಾಡ್ತೀವಿ, ಯಾವುದೇ ಪ್ರಾಬ್ಲಮ್ ಇರಲ್ಲ. ಹಾಗೆ ಜನಪ್ರತಿನಿಧಿಗಳು ವೋಟ್ ಕೇಳ್ಬೇಕಂತಾನೆ ಇಲ್ಲ, ನಾವು ಖುಷಿ ಖುಷಿಯಾಗಿ ಅವ್ರು ವೋಟ್ ಹಾಕ್ತೀವಿ.